ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಪ್ರವಾಸ, ಸೃಜನಶೀಲತೆ ಹಾಗೂ ಡಿಜಿಟಲ್ ಪ್ರಭಾವವನ್ನು ಸಂಭ್ರಮಿಸುವ ಎಂಪವರ್ಡ್ ಜರ್ನೀಸ್ 2025 – ಡ್ರೀಮ್ಸ್ ಟು ಡೆಸ್ಟಿನೇಷನ್ಸ್: ದಿ ಎಂಪವರ್ಡ್ ವೇ ಕಾರ್ಯಕ್ರಮವು ಸೈಟ್‌ಸಿ ಹಾಲಿಡೇಸ್ ಆಶ್ರಯದಲ್ಲಿ ಡಿಸೆಂಬರ್ 21, 2025ರಂದು ಮೈಸೂರಿನ ಸದರ್ನ್ ಸ್ಟಾರ್ ಹೋಟೆಲ್ನಲ್ಲಿ ನಡೆಸಲಾಯಿತು.
ಇಲ್ಲಿ ವೇದಿಕೆ ಮೇಲಿರೋ ಎಲ್ಲ ಡಿಗ್ನಿಟರೀಸ್ಗೂ ನನ್ನ ನಮಸ್ಕಾರಗಳು. ಹಾಗೂ ಇಲ್ಲಿರೋ ಇನ್ಫ್ಲೂಯೆನ್ಸರ್ಸು ಮತ್ತು ಈ ಸೈಟ್ ಸಿ ಟೀಮು ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟು ಈ ಸೈಟ್ ಸಿ ಅನ್ನೋ ಕಂಪನಿ, ನಾನು ಇವರು ಫೌಂಡರ್ ಶಶಿ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಅವ್ರು ಈ ಕಂಪನಿ ಈಗ ಒಂದು 4 ಇಯರ್ಸ್ ಬ್ಯಾಕ್ ಶುರು ಮಾಡಿದ್ರು. ಏನಕ್ಕೆ ಇದೆಯಲ್ಲ ಟ್ರಾವೆಲ್ ಕಂಪನೀಸು ಅಂತ ಕೇಳಿದೆ ನಾನು. ಅದಕ್ಕೆ ಅವರು ಒಂದು ಕ್ಲಿಯರ್ ಆಗಿ ಆರ್ಟಿಕ್ಯುಲೇಟೆಡ್ ಮೆಸೇಜ್ ಕೊಟ್ಟರು ನನಗೆ. ಏನು ಟ್ರಾವೆಲ್ ಇಂಡಸ್ಟ್ರಿಲಿ ಗ್ಯಾಪ್ ಇತ್ತು, ಆ ಗ್ಯಾಪ್ನ ಅವರು ಹೇಗೆ ಫಿಲ್ ಮಾಡ್ತಾರೆ ಅಂತ ನನಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅದು ಕೇಳಿಸ್ಕೊಂಡಾಗ ನನಗೊಂದು ಸೆನ್ಸ್ ಆಫ್ ಪ್ರೈಡ್ ಬಂತು. ಯಾಕೆಂದರೆ ನಾವು ಇಲ್ಲಿ NR group, ನಮ್ಮ ಗ್ರೂಪಲ್ಲಿ ಇವಾಗ ಎಂಟು ಕಂಪನಿ ಇದೆ. 5200 ಜನ ಕೆಲಸ ಮಾಡ್ತಾರೆ. ಅದರಲ್ಲಿ 4000 ಜನ ಮೈಸೂರಲ್ಲಿದ್ದಾರೆ. ಈ ಥರ ಒಂದು ಮೈಸೂರಲ್ಲಿ ನಾವು ಒಂದು ಒಟ್ಟಿಗೆ ಈ ಊರ ಜೊತೆನೆ ಬೆಳೆದಿರೋವಂಥ ಒಂದು ಬಿಸ್ನೆಸ್ ಫ್ಯಾಮಿಲಿ ನಮ್ಮದು. When I see young entrepreneurs from Mysore, ನನಗೆ ಅದಕ್ಕಿಂತ ಒಂದು ಹೆಮ್ಮೆ ಆಗೋ ಒಂದು ವಿಷಯ ಇನ್ನೇನೂ ಇಲ್ಲ. So I want to start by congratulating the Sightsee team, and I wish you all the best on your journey. ಎರಡನೇ ವಿಷಯ ಏನಂದರೆ, ಈ ನಾವು ಚಿಕ್ಕ ಹುಡುಗರಾಗಿದ್ದಾಗಿಂದಾನು ನಮ್ಮ ಫ್ಯಾಮಿಲಿಲಿ ನಮಗೆ ಒಂದು ಫ್ರೀಡಮ್ ಕೊಟ್ಟರು. ಆ ಫ್ರೀಡಮ್ಮು ಎಂಥ ಫ್ರೀಡಮ್ ಅಂದರೆ, ನಾನು ಫಸ್ಟ್ ಟೈಮು ನಮ್ಮ ತಂದೆ ತಾಯಿ ಇಲ್ಲದೆ ಟ್ರಾವೆಲ್ ಮಾಡಿದ್ದು when I was 16 years old to America. ನನ್ನ ಜೊತೆ ಇನ್ನಿಬ್ಬರು ಇದ್ದರು, ನನ್ನ ತಂಗಿ, ನನ್ನ ತಮ್ಮ. He was 15 and she was 14. So 14, 15, 16 years, ಮೂರು ಮಕ್ಕಳು 3 ತಿಂಗಳು ಅಮೆರಿಕ ಟ್ರಾವೆಲ್ ಮಾಡಿದ್ವಿ without any elders, without any adults. ಅವಾಗಿಂದ ಇವಾಗ ತನಕ ನನಗೆ ಲೈಫಲ್ಲಿ ಒಂದು ಬಿಲೀಫ್ ಬಹಳ ಗಟ್ಟಿಯಾಗಿರೋದು ಏನು ಅಂದರೆ, this world is very beautiful. ಈ ಪ್ರಪಂಚನ ಎಲ್ಲರೂ ಹೋಗಿ ನೋಡಬೇಕು. ಈ ಪ್ರಪಂಚದಲ್ಲಿರೋ ಎಲ್ಲ ಒಂದು ಕಲ್ಚರು, ಟ್ರೆಡಿಷನ್ನು, ಸೊಸೈಟೀಸು, ಇದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. It really enriches our lives and we become more, not only more knowledgeable, but I believe also we become more wise. ಈ ಥರ ಇರಬೇಕಾದ್ರೆ ಈ ಸೈಟ್‌ಸಿ ಟೀಮು ನಿಮ್ಮೆಲ್ಲರಿಗೂ ಈ ಥರ ಒಂದು ಆಪರ್ಚುನಿಟಿ ತರ್ತಿದ್ದಾರೆ, ಒಂದು ಪ್ಲ್ಯಾಟ್ಫಾರ್ಮ್ ಬಿಲ್ಡ್ ಮಾಡ್ತಿದ್ದಾರೆ. ಇದನ್ನು ನೀವೆಲ್ಲ ಲೆವ್ರೇಜ್ ಮಾಡ್ಕೋಬೇಕು. Truly, you have to be taking advantage of this wonderful platform. ಮೂರನೇ ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಇನ್ಫ್ಲೂಯೆನ್ಸರ್ಸ್ನ ಗ್ಯಾದರ್ ಮಾಡಿದ್ದೀವಿ ಅಂದರು, ಇನ್ಫ್ಲೂಯೆನ್ಸರ್ಸ್ ಅವಾರ್ಡ್ ಸೆರೆಮನಿ ಅಂದರು. See, I believe <clears throat> influencers are the future. You create the future. Today's youngsters, ನನ್ನ ಮಕ್ಕಳು ಹೆಣ್ಮಕ್ಳಿದ್ದಾರೆ, ಒಬ್ಳು ಅಮೇರಿಕಲ್ಲಿದ್ದಾಳೆ, ಒಬ್ಳು ಲಂಡನ್ನಲ್ಲಿದ್ದಾಳೆ. ಬಟ್ ಅವ್ರಿಗೆ ನಾವೇನಾದ್ರು ಮಾತು ಹೇಳಿದ್ರೆ ಅವ್ರು ಕೇಳಲ್ಲ. ಅದೇ ಯಾವ್ದಾದ್ರು ಇನ್ಫ್ಲೂಯೆನ್ಸರ್ ಆನ್ಲೈನ್ ಹೇಳಿದ್ರೆ ಅದೇ ಒಂದು ದೇವ್ರ ಮಾತು ಥರ ಕೇಳ್ತಾರೆ. ನಾವು ಈ ಥರ ಒಂದು ಪವರ್ ನಿಮ್ಗೆ ಇರಬೇಕಾದ್ರೆ, I want to remind you, power ಜೊತೆ ಬರೋದು ಒಂದು ರೆಸ್ಪಾನ್ಸಿಬಿಲಿಟಿ. ಈ ರೆಸ್ಪಾನ್ಸಿಬಿಲಿಟಿ ನೀವೆಲ್ಲ ಇನ್ಫ್ಲೂಯೆನ್ಸರ್ಸ್ ಆಗಿ ಒಂದು ಥಾಟ್ಫುಲ್ ಮೆಸೇಜಿಂಗ್ ಆ್ಯಂಡ್ ಕಮ್ಯುನಿಕೇಷನ್ ಮಾಡಬೇಕು. ಯಾಕೆಂದರೆ ಯಂಗ್ಸ್ಟರ್ಸ್ ನಿಮ್ಮನ್ನ ಫಾಲೋ ಮಾಡ್ತಾರೆ. ಅವ್ರಿಗೆ ಅರ್ಥ ಆಗೋದು 20%, ಅರ್ಥ ಆಗತ್ತೆ ಅಂತ ಅನ್ನಿಸ್ಕೊಳ್ಳೋದು 120%. ಸೊ ಅವರು ಕನ್ಫ್ಯೂಸ್ ಆಗ್ತಾರೆ, ವರ್ಲ್ಡ್ನು ಕನ್ಫ್ಯೂಸ್ ಮಾಡ್ತಾರೆ. ನೀವು ಅದರಲ್ಲಿ ಕ್ಲಾರಿಟಿ ತರಬೇಕು. So I want to remind you that you are doing a wonderful job, but please be aware and be conscious that you have to be responsible. Finally ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಕೇಳ್ತಿದ್ದೆ ಇನ್ಫ್ಲೂಯೆನ್ಸರ್ಸ್ಗೂ ಇದಕ್ಕೂ ಏನು ಸಂಬಂಧ ಅಂತ. ಸೊ they said, ಇಲ್ಲ, ನಾವು ಇನ್ಫ್ಲೂಯೆನ್ಸರ್ಸ್ನ ಒಂದು ಫ್ರೀಯಾಗಿ ಒಂದು ಟೂರ್ ಥರ ಕಳಿಸ್ತೀವಿ. ಅವರು ಆ ದೇಶಗಳ ಬಗ್ಗೆ, ಆ ಊರುಗಳ ಬಗ್ಗೆ ಬರಿಬೋದು ಹಾಗೂ ಸೈಟ್‌ಸಿ ಬಗ್ಗೆನೂ ಬರಿಬೋದು ಅಂತ. ನಾನು ನಿಮ್ಗೆ ಏನು ಕೇಳ್ಕೊತೀನಿ ಅಂದರೆ, ನೀವೆಲ್ಲ ಈ ಸೈಟ್‌ಸಿ ಒಂದು ಪ್ಲ್ಯಾಟ್ಫಾರ್ಮಿಂದ ಬೇರೆ ಬೇರೆ ದೇಶ, ಬೇರೆ ಬೇರೆ ಊರುಗಳಿಗೆ ಹೋದಾಗ ನಮ್ಮ ಮೈಸೂರನ್ನು ಹಂಗೆ ಅಲ್ಲಿ ಹೋಗಿ ಪ್ರಮೋಟ್ ಮಾಡಿ. ಇದು ಬಹಳ ಮುಖ್ಯವಾದ ಒಂದು ಕೇಳಿಕೆ ನಂದು. ನಮ್ಮ ಊರು, ನಾನು ಆಲ್ಮೋಸ್ಟ್ ಪ್ರಪಂಚದಲ್ಲಿ ಇರೋ ಎಷ್ಟು ದೇಶ ಇದೆಯೋ ಆಲ್ಮೋಸ್ಟ್ 75% ಎಲ್ಲ ದೇಶಕ್ಕೂ ಹೋಗಿದ್ದೀನಿ. More than 100 countries I visited. I believe there is no city as beautiful as Mysore. Culture ಆಗ್ಬೋದು, ಟ್ರೆಡಿಷನ್ ಆಗ್ಬೋದು, ನಮ್ಮ ರಾಜರುಗಳು ಮಾಡಿರೋ ರೋಡ್ಸು, ಇನ್ಫ್ರಾಸ್ಟ್ರಕ್ಚರು, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ನಮ್ಮ ಯೂನಿವರ್ಸಿಟಿ ಆಗಿರ್ಬೋದು, ನಮ್ಮ ಕೆರೆಗಳಾಗಿರ್ಬೋದು, ನಮ್ಮ ಸುಂದರವಾದ ಚಾಮುಂಡಿ ಬೆಟ್ಟ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಇರೋ ಕಾಡುಗಳಾಗಿರ್ಬೋದು, ಕೂರ್ಗಾಗಿರ್ಬೋದು, ಈ ಥರ ಒಂದು ಊರು ನಾನೆಲ್ಲೂ ನೋಡೇ ಇಲ್ಲ. ಸೊ ನೀವು ಎಲ್ಲಿ ಟ್ರಾವೆಲ್ ಮಾಡ್ತೀರೋ ಅಲ್ಲಿ ಆ ಊರಿನ ಬಗ್ಗೆ ಬರಿತಾ ನಮ್ಮ ಊರಿನ ಬಗ್ಗೆ ಆ ಊರವ್ರಿಗೂ ತಿಳಿಸಿ ಅಂತ ಕೇಳ್ಕೊತೀನಿ. With this, I want to wish all of you best of luck. ನನ್ನ ಮೈಸೂರು ವಾರಿಯರ್ಸ್ ಅಂತ ನಮ್ಮ ಕ್ರಿಕೆಟ್ ಟೀಮ್ ಇದೆ, ಅದೇ ಥರ ಮೈಸೂರು ವಾರಿಯರ್ಸ್ದು ಗಾಲ್ಫ್ ಟೀಮ್ ಇದೆ. ಆ ಗಾಲ್ಫ್ ಟೀಮ್ ಅವ್ರದ್ದು ಟೂರ್ನಮೆಂಟ್ ಇವತ್ತಿದೆ. ನಮ್ಮ ಅಣ್ಣನೂ ಆಡ್ತಿದ್ದಾನೆ. ಸೊ ನಾನು I take leave with your permission, but I wish all of you the best of luck and congratulations to the awardees. Thank you one and all.
ಸ್ನೇಹಿತರೆ, ಈ ದಿನ ನಮ್ಮ ಸೈಟ್‌ಸಿ ಹಾಲಿಡೇಸ್ ಹೊಸ ವೆಂಚರ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದೊಂದು ಸುಂದರವಾದ ಕಾರ್ಯಕ್ರಮ ಮತ್ತು ಮೈಸೂರಿಗೆ ಅಗತ್ಯವಾಗಿ ಬೇಕಾಗಿದ್ದಂಥ ಒಂದು ಸಂಸ್ಥೆಯಾಗಿ ಇದೆ. ಈಗ ತಾನೇ ನಮ್ಮ ಮೈಸೂರಿನ ಹೆಮ್ಮೆಯ NR groups ಅಂತ ಹೇಳಿದ್ರೆ ಅದು ಮೈಸೂರು. ಮೈಸೂರು ಅಂದರೆ ಸೈಕಲ್ ಬ್ರ್ಯಾಂಡ್, ಸೈಕಲ್ ಬ್ರ್ಯಾಂಡ್ ಅಂದರೆ ಪರಿಶುದ್ಧತೆ ಎಲ್ಲ ಹೇಳ್ತೇವೆ. ಆ ರೀತಿ ಪರಿಶುದ್ಧತೆಗೆ ಇನ್ನೊಂದು ಹೆಸರಾಗಿ ಮೈಸೂರಿನ ಅಸ್ಮಿತೆಯನ್ನು ಇಡೀ ಜಗತ್ತಿಗೆ ಹರಡಿರ್ತಕ್ಕಂಥ ನಮ್ಮ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿಯ ಮಾಲೀಕರಾದ ಪವನ್ ರಂಗ ಸರ್ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ತೆರಳಿದ್ದಾರೆ. ಅವರನ್ನ ಈ ಕಾರ್ಯಕ್ರಮದ ವೇದಿಕೆಯ ಮೂಲಕ ನಾನು ಸ್ಮರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಎಲ್ಲ ಗಣ್ಯರು, ಅವ್ರ ಬಗ್ಗೆ ನಾನು ಒಬ್ಬೊಬ್ಬರ ಬಗ್ಗೆನೂ ಸಹ ಹಾಫ್ ಅನ್ ಅವರ್ ಮಾತಾಡ್ಬೋದು, ಅಷ್ಟು ವಿಷಯ ಇದೆ. ಇವತ್ತು ನನಗೆ ವೇದಿಕೆ ಮೇಲೆ ಇರೋರಲ್ಲಿ ನನಗೆ ಈ ಮೂರು ಜನ ಗಣ್ಯರು ಮಾತ್ರ ಇವತ್ತು ಪರಿಚಯ ಆಗಿದ್ದಾರೆ. ಆದರೂ ಸಹ ಅವ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಕೊನೆಯಲ್ಲಿ ಕೂತಿರೋರು ನನಗೆ ಕಳೆದ ಸುಮಾರು ನಾನು ಮೈಸೂರಿಗೆ ಬಂದಾಗಿಂದನೂ ಪರಿಚಯ, ಶ್ರೀಹರಿ ಸರ್. ಸೊ ಅವರು ಯಾಕೆ ನನಗೆ ಇಷ್ಟ ಆಗ್ತಾರೆ ಅಂತ ಹೇಳಿದ್ರೆ, ನೀವು ಏನು ಇನ್ಫ್ಲೂಯೆನ್ಸರ್ಸ್ ಅಂತ ಹೇಳ್ತೀರಿ, ನನ್ನ ಪ್ರಕಾರ ಇನ್ಫ್ಲೂಯೆನ್ಸರ್ ಅಂದರೆ ಯಾರು ಅಂದರೆ, ನಾವು ಒಂದು ಮಹಾಭಾರತದಿಂದ ರಾಮಾಯಣದಿಂದ ಯಾರನ್ನಾದರೂ ಜ್ಞಾಪಿಸ್ಕೊಳ್ಳೋದೇ ಆದರೆ ಅಥವಾ ನಮ್ಮ ಭಾರತದ ಇತಿಹಾಸದಲ್ಲಿ ಜ್ಞಾಪಿಸ್ಕೊಳ್ಳೋದಾದರೆ ದ್ರೋಣಾಚಾರ್ಯರನ್ನ ನೆನಪಿಸ್ಕೋಬೋದು. ಯಾಕೆ ಅವ್ರನ್ನ ಗ್ರೇಟ್ ಇನ್ಫ್ಲೂಯೆನ್ಸರ್ ಅಂತೀವಿ ಅಂದರೆ, ಅವರ ಪ್ರತಿಮೆಯನ್ನ ಮಾತ್ರ ಇಟ್ಕೊಂಡು ಅವರು ಅರ್ಜುನನಿಗೆ ಏನೆಲ್ಲ ಕಲಿಸಿದ್ರಲ್ಲ ಅದನ್ನ ಏಕಲವ್ಯ ತಾನು ಕಲಿತಾನೆ. ಇದರ ಅರ್ಥ ಇಷ್ಟೇನೆ. ಈಗ ನಮ್ಮ ಶ್ರೀಹರಿ ಸರ್ ಹೇಗೆ ಅಂದ್ರೆ ನಮಗೆ ದ್ರೋಣಾಚಾರ್ಯನ್ ಥರ ಕಾಣಿಸ್ತಾರೆ, ಭೀಷ್ಮನ್ ಥರ ಕಾಣಿಸ್ತಾರೆ. ನಮ್ಮಂಥವ್ರಿಗೆಲ್ಲ ಅವ್ರು ಎಷ್ಟು ಗೈಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಮೈಸೂರು ಸಿಟಿ ಅಂದ್ರೆ ಇದು ನಮ್ಮ ಅಸ್ಮಿತೆ, ಮೈಸೂರಿಗೆ ನಾವು ಒಳ್ಳೇದು ಮಾಡಬೇಕು, ಮೈಸೂರು ಸಿಟಿ ಇಡೀ ಭಾರತದಲ್ಲಿ ನಂಬರ್ 1 ಸಿಟಿಯಾಗಿ, ಅದು ಕ್ಲೀನೆಸ್ಟ್ ಸಿಟಿ ಇರ್ಬೋದು, ಹೆರಿಟೇಜ್ ಸಿಟಿ ಇರ್ಬೋದು, ಮತ್ತು ಶಾಂತಿಯುತವಾಗಿ ಜನರು ಸಾಮರಸ್ಯದಿಂದ ಬದುಕ್ತಕ್ಕಂಥ ಸಿಟಿ ಇರ್ಬೋದು, ಆ ರೀತಿ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ. ಆ ರೀತಿ ನಮ್ಮ ಶ್ರೀಹರಿ ಸರ್ ಏನು ಆಸೆ ಪಡ್ತಾ ಇದ್ದಾರೆ ಅದು ನಮ್ಮೆಲ್ಲರ ಆಸೆ ಆಗ್ಬೇಕು, ನಾವೆಲ್ಲ ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಶ್ರೀಹರಿ ಸರ್ಗೆ ನಾನು ಈ ವೇದಿಕೆಯ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಮೂರು ಜನ ಗಣ್ಯರು ಇವತ್ತು ನನಗೆ ಪರಿಚಯ ಆಗಿದ್ದಾರೆ. ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಅವರು ನನಗೆ ತುಂಬ ಕ್ಲೋಸ್ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ ಶ್ರೀಹರಿ ಸರ್ ಥರನೇ. ಯಾಕೆಂದ್ರೆ ಅವರ ಪ್ರೊಫೈಲ್ನೆಲ್ಲ ನಾನು ಸ್ಟಡಿ ಮಾಡಿದ್ದೀನಿ. ಅವರೆಲ್ಲ ಸ್ಟಾಲ್ವರ್ಟ್ಗಳಿದ್ದಾರೆ, ಅವರವರ ಕ್ಷೇತ್ರದಲ್ಲಿ ಅವರು ಬಹಳಷ್ಟು ಸಾಧನೆಯನ್ನ ಮಾಡಿ ಇವತ್ತು ಈ ಒಂದು ವೇದಿಕೆ ಮೇಲೆ ಇದ್ದಾರೆ. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮದ ಮಿತ್ರರು, ನಮ್ಮ ಮೈಸೂರಿನ ಪ್ರತಿಯೊಬ್ಬ ಮಾಧ್ಯಮದ ಮಿತ್ರರು ನನಗೆ ಚಿರಪರಿಚಿತರೇ ಇದ್ದಾರೆ, ಅವರಿಗೆ ನಾನು ಶುಭಾಶಯಗಳನ್ನ ಕೋರ್ತೇನೆ. ಅದರ ಆಚೆಗೆ ಕೂತಿರ್ತಕ್ಕಂಥ ಇನ್ಫ್ಲೂಯೆನ್ಸರ್ಗಳು, ನನಗೆ ಇನ್ಫ್ಲೂಯೆನ್ಸರ್ಗಳು ಯಾವಾಗಲೂ ಬ್ಯಾಕ್ ಬೆಂಚಲ್ಲಿ ಕೂತಿರೋದು ಇದೇ ಫಸ್ಟ್ ನೋಡ್ತಾ ಇರೋದು. ಯಾಕಂದ್ರೆ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಯಾವಾಗಲೂ ಫ್ರಂಟ್ ರೋನಲ್ಲೇ ಇರ್ತಾರೆ, ಯಾವಾಗಲೂ ಲೈಮ್ ಲೈಟಲ್ಲೇ ಇರ್ತಾರೆ. ಇವತ್ತು ಫಾರ್ ಎ ಚೇಂಜ್ ಅವರು ಹಿಂದೆ ಕೂತಿದ್ದಾರೆ, ನೆಕ್ಸ್ಟ್ ಅವರು ಪ್ರಶಸ್ತಿ ತಗೊಳ್ಳಿಕ್ಕೆ ಇಲ್ಲಿ ಬರ್ತಾರೆ ಅಂತ ಆಶಿಸ್ತಾ ಆ ಎಲ್ಲ ಇನ್ಫ್ಲೂಯೆನ್ಸರ್ಗಳಿಗೆ ನಾನು ಶುಭಾಶಯಗಳನ್ನ ಕೋರಿ, ಇವತ್ತು ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ನಮ್ಮ ಶಶಿಕುಮಾರ್ ಕಾರಣ. ಶಶಿಕುಮಾರ್ ಅವ್ರಿಗೆ ನಾನು ಶುಭಾಶಯಗಳನ್ನ ಕೋರ್ತೇನೆ, ಅವರ ಹೊಸ ವೆಂಚರ್ಗೆ ಒಳ್ಳೆಯದಾಗಲಿ. ಈಗ ತಾನೇ ನಮ್ಮ ಸಪ್ನಾ ಮೇಡಮ್ ಬಂದಿದ್ದಾರೆ, ನಮ್ಮ ಮೈಸೂರು ಯೂನಿವರ್ಸಿಟಿನಲ್ಲಿ ಅವರು ಪ್ರೊಫೆಸರ್ ಇದ್ದಾರೆ, ಅವರಿಗೆ ಸ್ವಾಗತವನ್ನು ಸಹ ಕೋರ್ತೇನೆ. ಅದೇ ರೀತಿಯಲ್ಲಿ ಯಾಕೆ ಸೈಟ್ ಸಿ ಹಾಲಿಡೇಸ್ ಅಂತ ಮಾಡಿದ್ದಾರೆ ಅಂದ್ರೆ ಅದು ಬಹಳ ಚೆನ್ನಾಗಿದೆ ಆ ನೇಮೇನೆ. ನೀವು ಸೈಟ್ ಸೀನ್ ನೋಡಬೇಕು, ಮತ್ತೆ ನೀವು ರಜಾ ಸಿಕ್ಕಾಗ್ಲೆಲ್ಲ ಅವ್ರನ್ನ ಮೀಟ್ ಮಾಡಬೇಕು, ಆ ರೀತಿಯ ಒಂದು ಪ್ರಾಜೆಕ್ಟ್ ಅಲ್ಲಿ ಅವರು ಮಾಡಿದ್ದಾರೆ. ಇದು ಯಾರು ಈ ಹೆಸರನ್ನ ನಿಮಗೆ ಚೂಸ್ ಮಾಡಿದ್ದು?
ವರ್ಷಿಣಿ, ಓಕೆ, ಒಳ್ಳೇದು. ಅವರಿಗೆ ಒಂದು ಒಳ್ಳೆ ಟೇಸ್ಟ್ ಇದೆ ಹೆಸರಿಡೋದು. ಸೈಟ್‌ಸಿ ಹಾಲಿಡೇಸ್ ಅಂತ ಏನು ಆ ಹೆಸರಿದೆ, ಬಹಳ ಕ್ಯಾಚಿ ನೇಮ್ ಇದೆ. ನಿಮಗೆ ಇನ್ಫ್ಲೂಯೆನ್ಸರ್ಸ್ಗಳಿಗೆ ಬಹಳ ಈಸಿ ಆಗುತ್ತೆ ಅದನ್ನು ನೀವು ಪ್ರಮೋಟ್ ಮಾಡಲಿಕ್ಕೆ ಮತ್ತು ಎಲ್ಲ ಜನಗಳಿಗೆ ಇದರಿಂದ ಅನುಕೂಲ ಆಗಲಿ ಅಂತ ಆಶಿಸ್ತೇನೆ. ಮತ್ತು ಪವನ್ ರಂಗ ಸರ್ ಈಗ ತಾನೇ ಹೇಳ್ತಾ ಇದ್ರು, ನಾನು 100ಕ್ಕೂ ಹೆಚ್ಚು ದೇಶ ನೋಡಿದ್ದೇನೆ, ಆದರೆ ಎಲ್ಲದಕ್ಕಿಂತ ನನಗೆ ಮೈಸೂರೇ ಇಷ್ಟ ಆಯಿತು ಅಂತೇಳಿ. ಸೊ ಆ ರೀತಿನಲ್ಲಿ ಅವರೇ ಹೇಳಬೇಕು ಅಂತ ಹೇಳಿದ್ರೆ, ನಾವು ಇದೇ ಮಣ್ಣಲ್ಲಿ ಹುಟ್ಟಿದ್ದೀವಿ, ಇಲ್ಲೇ ಇದ್ದೀವಿ, ಯಾವತ್ತೂ ಸಹ ನಾವು ಹಿತ್ತಲ ಗಿಡ ಮದ್ದಲ್ಲ ಅಂತ ತಿಳ್ಕೊಬಾರ್ದು. ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲವೂ ಸಹ ನಮಗೆ ಮದ್ದಾಗೇ ಇರುತ್ತೆ. ಅದನ್ನ ಬಳಸ್ಕೊಳ್ತಕ್ಕಂಥ, ಅದನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಅಷ್ಟೇನೆ ಇನ್ಫ್ಲೂಯೆನ್ಸರ್ಸ್ ಅಂತೇಳಿ ಯಾರೋ ಬೆಂಗಳೂರವ್ರನ್ನ, ಯಾರೋ ಬೇರೆ ಭಾಷೆನವ್ರನ್ನೆಲ್ಲ ಕರೆಸಿ ಅವ್ರಿಗೆ ಅಷ್ಟು ಮಿಲಿಯನ್ ಇದೆ, ಇಷ್ಟು ಮಿಲಿಯನ್ ಇದೆ ಅಂತ ಕರೆದು ಸನ್ಮಾನ ಮಾಡೋದಲ್ಲ. ನಮ್ಮ ಮೈಸೂರಿನಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ, ಇವರು ಏನಿಲ್ಲಿ ನಮ್ಮ ಮೈಸೂರಿನ ಅಸ್ಮಿತೆಯನ್ನು ಉಳಿಸ್ಲಿಕ್ಕೆ, ಇಲ್ಲಿ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ನಾವು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನಾನು ಆಶಿಸ್ತೇನೆ. ಅದೇ ರೀತಿಯಲ್ಲಿ ನನಗೆ ಪರ್ಸ್ನಲಿ ಒಬ್ಬರು ಇನ್ಫ್ಲೂಯೆನ್ಸರ್ ಪರಿಚಯ ಇದ್ದಾರೆ, ಅದು ಪ್ರಶಾಂತ್ ಆಸ್ಕ್ ಮೈಸೂರು. ನಮ್ಮ ಈ ಸಲ ದಸರಾದಲ್ಲಿ ನಮಗೆ ತುಂಬ ಅವರು ಸಪೋರ್ಟ್ ಮಾಡಿದರು. ಸೊ ಆ ರೀತಿ ನಮಗೆ ಇನ್ನೂ ಕೆಲವರು ಪ್ರೊಫೈಲ್ಸ್ ನಾನು ನೋಡಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀನಿ, ಯೂಟ್ಯೂಬಲ್ಲಿ ನೋಡಿರ್ತೀನಿ, ಬಟ್ ಅವ್ರಿಗೆ ನಾನು ಗೊತ್ತಿರಲಿಕ್ಕಿಲ್ಲ, ಬಟ್ ನಾನು ಅವ್ರನ್ನ ಫಾಲೋ ಮಾಡ್ತಾ ಇರ್ತೀನಿ ಆ್ಯಸ್ ಎ ಸಬ್ಸ್ಕ್ರೈಬರ್. ಸೊ ಅದರಿಂದ ಎಲ್ಲ ಇನ್ಫ್ಲೂಯೆನ್ಸರ್ಗಳಿಗೆ ಭವಿಷ್ಯ ಚೆನ್ನಾಗಿರಲಿ ಅಂತ ಆಶಿಸ್ತೇನೆ. ಬಟ್ ಪವನ್ ರಂಗ ಸರ್ ಹೇಳಿದಾಗೆ ಯಾವುದೇ ಜವಾಬ್ದಾರಿ ಕೊಟ್ಟಾಗ ಅದ್ರ ಜೊತೆ ನಿಮಗೆ ಒಂದು ಖುಷಿ ಅನ್ನೋದೊಂದು ಸಿಗುತ್ತೆ, ಏನು ರೆಕಗ್ನೈಸೇಷನ್, ಒಂದು ಫೇಮ್ ಸಿಗುತ್ತೆ, ಒಂದು ಸಂಪಾದನೆ ಸಿಗುತ್ತೆ. ಆದರೆ ಅದ್ರ ಜೊತೆಗೆ ಸಾಮಾಜಿಕ ಕಳಕಳಿ ಅನ್ನೋದಿದೆಯಲ್ಲ, ಅದು ನಿಮಗೆ ಕಣ್ಣಿಗೆ ಕಾಣೋದಿಲ್ಲ, ಬಟ್ ಅದು ಹೊರೆಯಾಗಿ ನಿಮಗೆ ಇರುತ್ತೆ. ಸೊ ನಿಮಗೆ ಯಾವುದು ಕಣ್ಣಿಗೆ ಕಾಣುತ್ತಲ್ಲ ಇನ್ಫ್ಲೂಯೆನ್ಸರ್ಸ್ಗೆ, ನಮ್ಮ ಕಣ್ಣೆದುರುಗಡೆ ಕಾಣ್ತಕ್ಕಂಥ ಫೇಮ್ ಇರ್ಬೋದು, ನಮ್ಗೆ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಮ್ಗೆ ಇಷ್ಟು ಅರ್ನಿಂಗ್ ಬರುತ್ತೆ, ಇದೆಲ್ಲ ನಿಮಗೆ ದೇಹ ಇದ್ದಾಗೆ, ನಿಮಗೆ ದೇಹ ಚೆನ್ನಾಗಿ ಕಾಣುತ್ತೆ. ಆದರೆ ಅದರ ಹಿಂದೆ ಸೋಷಿಯಲ್ ಕನ್ಸರ್ನ್ ಇರುತ್ತೆ. ಈ ಸಮಾಜಕ್ಕೆ ನಮ್ಮಿಂದ ಏನಾದರೂ ಒಂದು ಕೊಡುಗೆ ಕೊಡಬೇಕು, ನಾವು ಏನಾದರೂ ಒಂದು ಮಾತನ್ನ ಹೇಳಿದ್ರೆ ಅದನ್ನ ನೂರಾರು ಜನ ಫಾಲೋ ಮಾಡ್ತಾರೆ ಅಂದಾಗ ಅದು ಆತ್ಮದ ಥರ ಇರುತ್ತೆ. ಯಾವಾಗಲೂ ಒಂದು ತಿಳ್ಕೊಬೇಕು, ನಮ್ಮ ದೇಹ ಎಷ್ಟು ಚೆನ್ನಾಗಿ ಇರುತ್ತೋ ನಮ್ಮ ಆತ್ಮನೂ ಸಹ ಅಷ್ಟೇ ಪರಿಶುದ್ಧವಾಗಿ ಇರಬೇಕು. ಸೊ ಅದರಿಂದ ನಾನು ಇನ್ಫ್ಲೂಯೆನ್ಸರ್ಸ್ಗಳಿಗೆ ಒಂದೇ ಕಿವಿ ಮಾತು ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಕೇವಲ ಸಬ್ಸ್ಕ್ರೈಬರ್ಗಳನ್ನ ಮಾಡ್ಕೋಬೇಕು, ಲೈಕ್ ಮಾಡ್ಕೋಬೇಕು, ನಾವು ಅದರಿಂದ ಅರ್ನ್ ಮಾಡಬೇಕು, ಆ ಒಂದು ದುಂಬಾಲ್ಗೆ ಬಿದ್ದು ನಿಮ್ಮ ವ್ಯಕ್ತಿತ್ವವನ್ನು ಎಲ್ಲೂ ಕಳ್ಕೋಬೇಡಿ ಮತ್ತು ಮೈಸೂರಿನ ಅಸ್ಮಿತೆಯನ್ನು ಎಲ್ಲೂ ಸಹ ಕಳೀಲಿಕ್ಕೆ ಹೋಗಬಾರ್ದು. ಮೈಸೂರಿನ ಪ್ರತಿಷ್ಠೆಯನ್ನ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಮಾಡಲಿಕ್ಕೆ ಏನೆಲ್ಲ ಬೇಕು ಆ ಕೆಲಸವನ್ನ ನೀವೆಲ್ಲ ಮಾಡಬೇಕು ಅಂತ ಆಶಿಸುತ್ತಾ, ನೀವು ಇವತ್ತು ಏನು ಇನ್ಫ್ಲೂಯೆನ್ಸರ್ಸ್ಗಳಿದ್ದೀರಿ, ನಿಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ ಇನ್ನೂ ಡಬಲ್ ಆಗಲಿ, ಎಲ್ಲ ನೀವು ಮಿಲಿಯನ್ ಗಟ್ಟಲೆ ಇರಲಿ ಅಂತ ನಾನು ಆಶಿಸುತ್ತಾ, ನೀವು ಎಕನಾಮಿಕಲಿ ಕೂಡ ಚೆನ್ನಾಗಿರ್ಬೇಕು, ಒಳ್ಳೆ ಅರ್ನಿಂಗ್ ಮಾಡಿ, ನೀವು ಸಹ ಬೇರೆ ಎಲ್ಲರಿಗಿಂತ, ಬೇರೆ ಎಲ್ಲ ನಾವು ಏನು ಹೇಳ್ತೀವಿ ಈಗ ಹಿಂದಿನಲ್ಲಿ ಇರ್ತಾರೆ, ತಮಿಳಲ್ಲಿ ಇರ್ತಾರೆ, ಆ ಥರದವ್ರಿಗೆ ನೀವು ಬೀಟ್ ಮಾಡಿ ಇನ್ನೂ ಚೆನ್ನಾಗಿ ಆಗಬೇಕು ಅಂತ ನಾನು ವಿಶ್ ಮಾಡ್ತೇನೆ.
ಜೊತೆಗೆ ಮೈಸೂರು ಯಾಕೆ ನನಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಪವನ್ ರಂಗ ಸರ್ ಏನು ಹೇಳಿದ್ರಲ್ಲ ಅದು ಕರೆಕ್ಟ್ ಒಂದು. ಎರಡನೇದು, ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸಹ ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಇರೋರೇನೆ. ನೀವು ಯಾರನ್ನೇ ಮಾತಾಡಿಸಿ ಅವರು ಮನಸ್ಸಿನಿಂದ ಒಳ್ಳೆಯವರಾಗಿ ಮಾತಾಡ್ತಾರೆ. ಯಾರೂ ಸಹ ಇಲ್ಲಿ ಒಬ್ಬರಿಗೆ ಕೆಟ್ಟದಾಗಬೇಕು ಅಂತಾಗ್ಲಿ, ಒಂದು ಇಂಡೈರೆಕ್ಟ್ ಆಗಿ ಕೆಟ್ಟದಾಗಬೇಕು ಅಂತಲೂ ಯೋಚನೆ ಮಾಡೋರನ್ನ ನಾನು ನೋಡಿಲ್ಲ ಮೈಸೂರಿನಲ್ಲಿ. ಸೊ ಅದು ಈ ಮಣ್ಣಿನ ಗುಣ. ಸೊ ತಾಯಿ ಚಾಮುಂಡೇಶ್ವರಿ ನಮಗೆಲ್ಲ ಹರಕೆ ಹಾರೈಸ್ತಾ ಇರ್ತಾರೆ, ಅವರ ಆಶೀರ್ವಾದದಲ್ಲಿ ನಾವೆಲ್ಲ ಇರ್ತೇವೆ. ಸೊ ಅದರಿಂದ ನಿಮ್ಮೆಲ್ರಿಗೂ ಸಹ ಒಳ್ಳೆಯದಾಗುತ್ತೆ. ನೀವೆಲ್ಲರೂ ಸಹ ಇನ್ನೂ ಜೀವನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ಬರಬೇಕು, ಅದನ್ನು ನಾನು ನೋಡಬೇಕು ಅಂತ ಆಶಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಂದ ಇನ್ನೂ ಮಾತಾಡೋದು ಇದೆ, ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾ, ಈ ಒಂದು ಸೈಟ್‌ಸಿ ಹಾಲಿಡೇಸ್ ಏನು ಇವತ್ತು ವೆಂಚರ್ ಉದ್ಘಾಟನೆ ಆಗ್ತಾ ಇದೆ, ಅದಕ್ಕೆ ನಾನು ಬೆಸ್ಟ್ ವಿಶಸ್ ಹೇಳ್ತೇನೆ. ಮೈಸೂರಿನಲ್ಲಿ ಹೊಸ ಒಂದು ಸಂಸ್ಥೆ ಒಂದು ಉದ್ಘಾಟನೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಇನ್ನು 10 ವರ್ಷದಲ್ಲಿ ಅದು ನಂಬರ್ 1 ಆಗಿರಬೇಕು ಆ ಕ್ಷೇತ್ರದಲ್ಲಿ, ಅದು ನನ್ನ ಆಸೆ. ಸೊ ಅದರಿಂದ ಇವತ್ತು ಯಾರ್ಯಾರು ಇನ್ಫ್ಲುಯೆನ್ಸರ್ಸ್ ಇದ್ದೀರಿ, ನೀವೆಲ್ಲರೂ ಸಹ ನಂಬರ್ 1 ಆಗಿ, ಈ ಸಂಸ್ಥೆನೂ ಸಹ ನಂಬರ್ 1 ಆಗಲಿ. ಅದೇ ರೀತಿಯಲ್ಲಿ ನನ್ನ ಪ್ರೀತಿಯ ಮೈಸೂರು ಯಾವಾಗಲೂ ನಂಬರ್ 1 ಆಗಲಿ ಅಂತ ಆಶಿಸುತ್ತಾ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಎರಡು ಮಾತು. ಭಾರತ ಮಾತೆಗೆ, ಚಾಮುಂಡಿ ಮಾತೆಗೆ ನಮಸ್ತಾ, ನಮಗೆ ಕೊಟ್ಟಿರುವ ಭೂಮಿ ಭೂಮಿ ತಾಯಿಗೆ ನಮಸ್ತಾ. ಶಶಿಕುಮಾರ್ ಅವರು ಸೈಟ್‌ಸಿ ಹಾಲಿಡೇಸ್ ಅಂತ, one of the young entrepreneur, good by heart, good by profession, good by skill, everything. ನನ್ನ ಪ್ರೀತಿಯ ಗೌರವದ ಶಿವರಾಜ್ ಸರ್, ಬಹುಶಃ ಮೈಸೂರು ಕಂಡಂತಹ ಅತ್ಯಂತ ಒಳ್ಳೆಯ ದಕ್ಷ ಅಧಿಕಾರಿಗಳಲ್ಲಿ ಶಿವರಾಜ್ ಅವರು ನನಗೆ ಅಗ್ರಗಣ್ಯರು. ಹಾಗೆ dignitaries on the dais and friends, dignitaries of the dais, ಒಂದೆರಡು ಮೂರು ನಿಮಿಷ ಮಾತಾಡ್ಬೋದಾ ಮೇಡಮ್? Thank you. ಒಂದು ನನಗೆ ನೆನಪಿದೆ, ಒಂದು 40-50 ವರ್ಷದ, 50 ವರ್ಷದ ಹಿಂದೆ ಯಾರಾದರೂ ಗೋಕರ್ಣಕ್ಕೆ ಹೋದ್ರೆ, ಯಾರಿಗಾದ್ರೂ ಗೊತ್ತಿರಬಹುದು ಇವತ್ತಿನ ಗೋಕರ್ಣ ಅವತ್ತಿನ ಗೋಕರ್ಣ. ಯಾರಾದ್ರೂ ಬಸ್ ಇಳಿದ್ರೆ, ಅವಾಗ ಕಾರು ಫೆಸಿಲಿಟೀಸ್ ಬೇರೆ ಏನೂ ಇರಲಿಲ್ಲ, ಬಸ್ಸಿಂದ ಇಳಿದ ತಕ್ಷಣ ಅಲ್ಲಿನ ಒಬ್ಬರು ಯಾರೋ ಬರೋರು, ಒಂದು ಮನೆ, ಒಂದು 10-15 ಮನೆಗಳಲ್ಲಿ ಯಾರೋ ಬಂದು ಅಣ್ಣ ನಮ್ಮನೆಗೆ ಬನ್ನಿ ಅಂತ ಕರ್ಕೊಂಡು ಹೋಗೋರು. ಹೇಗೆ ಕರ್ಕೊಂಡು ಹೋಗೋರು ಅಂದ್ರೆ, ನಿಮ್ಮ ಮನೆಯವರೇ ಯಾರಾದ್ರೂ ಒಂದು ರಿಲೇಟಿವ್ ಅಲ್ಲಿ ಕಾಯ್ತಾ ಇದ್ದಾರೇನೋ, ಅಲ್ಲೇ ಇದ್ದಾರೇನೋ ಅನ್ನುವ ಹಾಗೆ ಕರ್ಕೊಂಡು ಹೋಗೋರು. ಇದಾಗಿ ನಾನು ಒಂದ್ಸಲ ಹೋಗಿದ್ದೀನಿ, ಆಗ ಒಂದ್ಸಲ, ಮತ್ತೆ ಅದು ಚೇಂಜ್ ಆದ್ಮೇಲೆ ಇನ್ನೊಂದ್ಸಲ ಹೋಗಿದ್ದೀನಿ. 4 ದಿನ ಇದ್ವಿ. ಅಲ್ಲಿನ ಒಂದೊಂದು ಮನೆನೂ 100-100 ಎಕರೆ ಪ್ಲಸ್.
ಅದರಲ್ಲಿ ಒಂದು ಕೋಣೆಯನ್ನ ಕೊಡೋರು, ಗೆಸ್ಟ್ಗಳಿಗೆ ಅಂತಾನೆ ಇಡ್ತಾ ಇದ್ರು. ಅದು ಹೋಟೆಲ್ ಅಲ್ಲ, ಲಾಡ್ಜ್ ಅಲ್ಲ, ಮತ್ತೆ ಸ್ಟೇ ಹೋಮ್ಸ್ ಅಲ್ಲ, ಏನೂ ಅಲ್ಲ. ಅಲ್ಲಿ ಊಟಕ್ಕೆ ವ್ಯವಸ್ಥೆ, ಸ್ನಾನಕ್ಕೆ ವ್ಯವಸ್ಥೆ, ಪೂಜೆಗೆ ವ್ಯವಸ್ಥೆ, ಅಲ್ಲಿ ಈಶ್ವರನ ದೇವಸ್ಥಾನ ಇದೆ, ಮತ್ತೆ ಸೈಟ್ ಸೀಯಿಂಗ್ ವ್ಯವಸ್ಥೆ. ಇಷ್ಟು ಮಾಡಿ ಮೂರನೇ ದಿನ ನಾಲ್ಕನೇ ದಿನ ಆದ್ಮೇಲೆ ಅಣ್ಣ ನೀವು ಹೊರಟೋಗ್ತಾ ಇದ್ದೀರಾ ಅಂತ ಹೇಳಿ ಬುತ್ತಿಯನ್ನ ಕಟ್ಕೊಡೋರು. ಅಂದ್ರೆ something to take out. Friends, ಬಹುಶಃ ಅಂತಹ ಇನ್ಫ್ಲೂಯೆನ್ಷಿಯಲ್ ಕಲ್ಚರ್ ನಮ್ಮಲ್ಲಿ ಇವತ್ತಿನವರೆಗೂ ಬೇರೆ ಯಾವುದೇ ಊರಲ್ಲಿ ಬರಲಿಲ್ಲ. ಇವತ್ತಿನ ಗೋಕರ್ಣದ ಕಲ್ಚರ್ ಬೇರೆ. ಅಲ್ಲಿ ಹೋದ ತಕ್ಷಣ ಡ್ರಗ್ಸು, ಗಾಂಜಾ, ಮತ್ತೆ ಎಲ್ಲ ಹೊಸ ಪೀಳಿಗೆ, ಹೊಸ ಜನರೇಷನ್, ಎಲ್ಲ ಎಕ್ಸ್ಪ್ಲಾಯ್ಟೇಷನ್. ನಾನು ಶಶಿಕುಮಾರ್ ಅವರಲ್ಲಿ ಹೇಳ್ತೀನಿ, ಕೇಳ್ಕೊತೀನಿ, ನೀವು ಶುರು ಮಾಡಿದ್ರೆ ಅಂತಹ ಒಂದು ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಕಲ್ಚರನ್ನು ಶುರು ಮಾಡಿ. You are not creating a company, but you are creating a culture. ಅತಿಥಿ ದೇವೋಭವ ಅಂತ ಏನಾದರೂ ಇದ್ರೆ ಬಹುಶಃ ನಮ್ಮ ದೇಶದಲ್ಲಿ ಮಾತ್ರ. ಆದ್ರೆ ಎಕ್ಸ್ಪ್ಲಾಯ್ಟೇಷನ್ ಹೈಯೆಸ್ಟ್ ಎಲ್ಲಿದೆ ಅಂತಂದ್ರೆ ನಮ್ಮ ದೇಶದಲ್ಲಿ ಮಾತ್ರ. ನೀವು ಯಾರಾದ್ರೂ ಬೇರೆ ಊರಿಗೆ ಹೋದ್ರೆ ಇರಿಟೇಟ್ ಆಗದೆ ಇರುವಂತಹ ಯಾವ್ದಾದ್ರು ಸಂದರ್ಭ ಇದ್ರೆ you will remember that for life. Friends, ತುಂಬಾ ಫ್ರೀಕ್ವೆಂಟ್ ಆಗಿ ನನ್ನ ತಮ್ಮನನ್ನು ನೋಡೋದಕ್ಕೆ ನಾನು ಅಬುಧಾಬಿ, ದುಬೈಗೆ ಹೋಗ್ತೀನಿ. ಅಲ್ಲಿ ಹೋಗಿ ಇಳಿದ ತಕ್ಷಣ ಬಹುಶಃ ವಾಪಸ್ ಬರುವವರೆಗೆ ಒಂದು ಕ್ಷಣದ ಇರಿಟೇಷನ್ ಆಗಲ್ಲ ನಮಗೆ. ನಾವೆಲ್ಲರೂ ಜಡ್ಜ್ ಮಾಡ್ತಾನೆ ಇರ್ತೀವಿ, ಒಂದು ಆಟೋನೋ ಒಂದು ಕಾರೋ ಅಥವಾ ಒಂದು ಏನಾದ್ರೂ ಇಂಡಿಫರೆಂಟ್ ಆಟಿಟ್ಯೂಡ್ಗಳು ಇದ್ದೇ ಇರುತ್ತೆ. ಆದ್ರೆ ಅಲ್ಲಿ ಇಳಿದ ತಕ್ಷಣ ವಾಪಸ್ ಬರುವವರೆಗೆ ಒಂದು 6-7 ದಿನಗಳು ಒಂದೇ ಒಂದು ಕ್ಷಣದ ಇರಿಟೇಷನ್ ಆಗಲ್ಲ. Shashi, can you create that sort of a no irritation company?
Definitely, sir, my team is here. ಎಲ್ಲರೂ ವರ್ಕ್ ಮಾಡಿ.
Best of luck to you all. ಬೇರೆ ಊರಿಂದ ನಮ್ಮೂರಿಗೆ ಯಾರಾದ್ರೂ ಬಂತಂದ್ರೆ ನಾವು ಆಕ್ಚುಲಿ ಅತಿಥಿ ದೇವೋಭವ ಅಂತ ಹಾಗೆ ನಡ್ಕೋಬೇಕು, ಬಹುಶಃ ನಡ್ಕೊಳ್ಳಲ್ಲ. ಈ ಸ್ಟೇಜಿನ ಮುಖಾಂತರ ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ, ನಮ್ಮ ಊರನ್ನ ಪ್ರಮೋಟ್ ಮಾಡುವ ಡ್ಯೂಟಿ ನಿಮ್ಮೆಲ್ಲ ಇನ್ಫ್ಲೂಯೆನ್ಷಿಯರ್ಸ್ಗಿದೆ. We had a beautiful culture. Shivaraj sir ಹೇಳಿದಾಗೆ ಎಂತಹ ಕಲ್ಚರ್ ಅಂತಂದ್ರೆ ಇವತ್ತಿಗೂ ನಾವು ಕೆಟ್ಟದ್ದು ಬಯಸದೇ ಇರುವ ಕಲ್ಚರ್, ನಾವು ಬಯಸೋದೇ ಇಲ್ಲ. ಆದ್ರೆ ಬಹುಶಃ ಅದೊಂದು ಭ್ರಮೆ ಅಥವಾ ಅದೊಂದು ಡ್ರೀಮ್ ಹಿಂದೆ ಇತ್ತು. ಒಂದು 10-15 ವರ್ಷದ ಮುಂಚೆ ಅಂತಂದ್ರೆ ನೀವು ಯಾರ ಜೊತೆಲಾದ್ರೂ ಒಂದು ಅರ್ಧ ಗಂಟೆ ಮಾತಾಡಿದ್ರೆ ಅರ್ಧ ಗಂಟೆನಲ್ಲಿ ಒಂದೇ ಒಂದು ಇರಿಟೇಟ್ ಆಗುವ ಪದಗಳನ್ನು ಬಳಸ್ತಾ ಇರ್ಲಿಲ್ಲ. ಇವತ್ತು ಒಂದೊಂದು ಕ್ಷಣಕ್ಕೂ ಏನಾದ್ರೂ ಒಂದು ಫ್ರಸ್ಟ್ರೇಷನ್ ತೋರಿಸ್ತಾನೆ ಇದ್ದೀವಿ. ನನಗೆ ಕೆಲವು ಐಡಿಯಾಲಜೀಸ್, ನನ್ನ ಐಡಿಯಾಲಜಿ ಫ್ರೆಂಡ್ಸ್ ಇದ್ದಾರೆ, ಅದ್ರಲ್ಲಿ ಶಿವರಾಜ್ ಸರ್ ಒಬ್ರು. ಅವ್ರ ಜೊತೆ 1 ಅವರ್ ಮಾತಾಡಿದ್ರೆ ಜ್ಞಾನ ಬರುತ್ತೆ, ಖುಷಿ ಆಗತ್ತೆ, ಒಂದು ಕ್ಷಣದ ಇರಿಟೇಷನ್ ಆಗಲ್ಲ. ಊರಿನ ವಿಷಯ ಮಾತಾಡ್ತಾರೆ, ಜನರ ವಿಷಯ ಮಾತಾಡ್ತಾರೆ, ಕಲ್ಚರಿನ ವಿಷಯ ಮಾತಾಡ್ತಾರೆ. He just keeps on telling what is good for us and he smiles. Thank you sir, ನಿಮ್ಮ ಸ್ಮೈಲ್ ಯಾವಾಗಲೂ ಹೀಗೆ ಇರಲಿ ಸರ್.
ನಿಮ್ಮ ಎಲ್ಲ ಇನ್ಫ್ಲೂಯೆನ್ಸರ್ಸ್, ಪ್ಲೀಸ್ ಪ್ರಮೋಟ್ ಮೈಸೂರು. ನಾವೊಂದು ಹೊಸ ಕಾನ್ಸೆಪ್ಟ್ ಅನ್ನ ತರ್ತಾ ಇದೀವಿ. ಮೈಸೂರಿನಲ್ಲಿ ಯಾರ್ಯಾರು ಹುಟ್ಟಿ ಬೆಳೆದಿದ್ದೀರಿ, ನಿಮ್ಮೆಲ್ಲರಿಗೂ ಮೈಸೂರು ಒಂದು ಜಾಗ ಕೊಟ್ಟಿದೆ, ಒಂದು ಖುಷಿ ಕೊಟ್ಟಿದೆ, ಎಜುಕೇಶನ್ ಕೊಟ್ಟಿದೆ, ಕೆಲಸ ಕೊಟ್ಟಿದೆ, ಮತ್ತೆ ಸಂಪಾದನೆ ಕೊಟ್ಟಿದೆ, ಸ್ಟೇಟಸ್ ಕೊಟ್ಟಿದೆ. ಮೈಸೂರು ಕೊಟ್ಟಿದ್ಯಾ, ಅಪ್ಪ ಅಮ್ಮ ಕೊಟ್ಟಿದಾರಾ ಅಥವಾ ಎಜುಕೇಶನ್ ಕೊಟ್ಟಿದಾರಾ ಅಂತಂದ್ರೆ ಇದೆಲ್ಲದಕ್ಕೂ ಬೇಸಿಸ್ ಮೈಸೂರು. ಮುಂದಿನ 20-25 ವರ್ಷದ ಪೀಳಿಗೆಗೆ, ನಿಮ್ಮ ಯಂಗರ್ ಜನರೇಷನ್ಗೆ ಏನಾದ್ರೂ ಕೊಡುವಂಥದ್ದಿದ್ರೆ, ಇವತ್ತಿನ ಗಾಳಿ, ಇವತ್ತಿನ ಮರಗಳು ಬಹುಶಃ ನಾವು ಕೊಟ್ಟಿದ್ದಲ್ಲ, ಇದು ಯಾರೋ 25-30 ವರ್ಷದ ಹಿಂದೆ ನೆಟ್ಟಿದವರು. ರೋಡ್ಸ್ ಬ್ಯೂಟಿಫುಲಿ ಡಿಸೈನ್. ಮೈಸೂರಿನ ಯಾವುದೇ ಮೂಲೆಯಿಂದ ಬಂದ್ರೂ ಕೂಡ ಮೈಸೂರಿಗೆ ಗಾಳಿ ಬರುತ್ತೆ, ಆ ಗಾಳಿ ತಂಪು ಮಾಡುತ್ತೆ. ಅದಕ್ಕೆ ಕೆರೆಗಳ ಡಿಸೈನ್ ಆಗಿದೆ. The beautiful town planning in the country is only in Mysore. The beautiful, most beautiful roads, the most beautiful buildings, the most beautiful atmosphere. ಮೈಸೂರಿನ ಯಾವುದೇ ಮೂಲೆಗೆ ಹೋದ್ರೆ 15 ಕಿಲೋಮೀಟರ್ ಅಲ್ಲಿ ಬೆಟ್ಟ ಇದೆ, ಮತ್ತೆ ನೀರಿದೆ, ನದಿ ಇದೆ. ಮೈಸೂರಿಗೆ ಬರ ಬರಲ್ಲ. ಅಂತಹ ಸಿಟಿಯನ್ನ ನಾವು ಹಾಳು ಮಾಡೋದು ಬೇಡ ಅಂತ ಹೇಳಿ ನಾವು, ಸ್ವಪ್ನ ಮೇಡಮ್, ವಿವೇಕ್, ನನ್ನ ಎಲ್ಲ ಮಾಧ್ಯಮದ ಸ್ನೇಹಿತರು ಎಲ್ಲ ಸೇರಿ ಒಂದು ಪ್ಲಾನ್ ಮಾಡಿದ್ದೀವಿ, ಮೈಸೂರಿನ ಋಣವನ್ನು ತೀರಿಸೋಣ ಬನ್ನಿ ಅಂತ. ಇದು.
ನೆನಪು ಮೈಸೂರು ನನ್ನ ಜೊತೆಗೆ ಯಾವಾಗೂ ಇರುತ್ತೆ. ಪ್ರತಿ ಆಪರ್ಚುನಿಟಿ ನನಗೆ ಯಾವಾಗ ಸಿಗುತ್ತೋ ಆವಾಗೆಲ್ಲ ಮೈಸೂರಿಗೆ ಬರ್ತೀನಿ. Every 2 weeks I visit Mysore. ಯಾಕಂದರೆ ನನಗೆ ಇಲ್ಲಿರೋ ದೇವಸ್ಥಾನಗಳಲ್ಲಿ ಸಿಗುವಂಥ ಒಂದು ಪೀಸ್, ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಬೇರೆ ಎಲ್ಲೂ ಸಿಗಲ್ಲ. ಹಾಗಾಗಿ ನನಗೆ ಮೈಸೂರು ಅಂದರೆ ನನ್ನ ಬೆಳವಣಿಗೆಯಲ್ಲಿ ನಾನು ಹುಟ್ಟಿ ಬೆಳೆದ ಬೆಂಗಳೂರಾದರೂ ಕೂಡ ನನಗೆ ಮೈಸೂರು ಬಹಳಷ್ಟು ಆತ್ಮೀಯ. Sightseeing, when I learnt about this, Shashi ಅವ್ರ ಜೊತೆ ಮಾತಾಡ್ತಿದ್ದಾಗ ಅವರ ಒಂದು ವಿಷನ್ ನನಗೆ ಬಹಳ ಇಷ್ಟ ಆಯಿತು, to put Mysore on number one in terms of the sightseeing and Karnataka, ನಮ್ಮ ಒಂದು ಸಂಸ್ಕೃತಿ, ನಮ್ಮಲ್ಲಿರತಕ್ಕಂಥ ಸೈಟ್ ಸೀಯಿಂಗ್ ಜಾಗಗಳು ಬೇರೆ ಎಲ್ಲೂ ಇಲ್ಲ ಅಂತ ಅನ್ಕೋತೀನಿ. ಇಲ್ಲಿ ಇರ್ತಕ್ಕಂಥ ಇನ್ಫ್ಲೂಯೆನ್ಸ್ ಗಣ್ಯರು ಬಹಳಷ್ಟು ಬರಿತಾ ಇದ್ದೀರಾ. ನನ್ನ ವಿನಂತಿ ಏನಂದರೆ, ಮ್ಯಾಪ್ ನಂಬರ್ 1 ಆಗೋ ಥರ ನಿಮ್ಮ ಬರವಣಿಗೆಯಲ್ಲಿರೋ ಶಕ್ತಿನ ತಂದು ಇದ್ರ ಮುಂದೆ ನಿಲ್ಲಿಸ್ಬೇಕು. Sight seeing.
ಯಾರೇ upcoming and some different concept ಮಾಡ್ತಾರೆ ಅಂದ್ರೆ ನಾನು ಯಾವಾಗಲೂ ಪ್ರೋತ್ಸಾಹಿಸ್ತೇನೆ, ಎನ್ಕರೇಜ್ ಮಾಡ್ತೀನಿ. ಬಟ್ ಪ್ರಾಬ್ಲಿ ತುಂಬ ಮಾಡೋಕ್ಕಾಗಿಲ್ಲ ಈ ಸಲ because I was traveling a lot. And to talk about Mysore, how many of you all know Mysore Fashion Week? From when you all know Mysore Fashion Week? ಯಾವಾಗಿಂದ ಗೊತ್ತು?
ಫಸ್ಟ್ ನಾ ಸ್ಟಾರ್ಟ್ ಮಾಡಿದಾಗ ಮೈಸೂರು ಫ್ಯಾಷನ್ ವೀಕ್ ಅಂತ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದಾಗ, I came across a lot of celebrities. ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರ್ ಫ್ಯಾಷನ್ ವೀಕ್ ಅಂತ ನಡೀತಾ ಇತ್ತು. ಸೊ ಅಲ್ಲಿ ಹೋದಾಗ ಒಂದು ತುಂಬಾ ದೊಡ್ಡ ಪ್ರೊಡ್ಯೂಸರು ನಗಾಡಿದ್ರು, ಮೈಸೂರು ಫ್ಯಾಷನ್ ವೀಕಾ, ಅದೇನದು ಅಂತ. ನೆಕ್ಸ್ಟ್ ಮಂಡ್ಯ ಫ್ಯಾಷನ್ ವೀಕ್ ಆಗುತ್ತೆ, ಚಾಮರಾಜನಗರ್ ಫ್ಯಾಷನ್ ವೀಕ್ ಆಗುತ್ತೆ ಅಂತ ನಕ್ಕರು. So was too demotivated for me. ನಾನು ಹೋಗಿರೋದು ನೋಡಿ ಕಲ್ತು ಬಂದು ಸ್ವಲ್ಪ ಎಲ್ಲ ನಮ್ಗೂ ಗೊತ್ತಿಲ್ಲ ಅಲ್ಲ, ನಾವು ಮೈಸೂರವರು, ಟ್ರೆಡಿಷನಲ್ ಸಿಟಿ, ಪ್ರೊಡಕ್ಷನ್ ಹೇಗಾಗತ್ತೆ, ಫ್ಯಾಷನ್ ವೀಕ್ ಹೇಗೆ ರನ್ ಮಾಡುತ್ತೆ ಅಂತ ನಂಗೆ ಐಡಿಯಾನೇ ಇರಲಿಲ್ಲ. Because I was just a designer for 28 years. Fashion week ನಡೆಸಿ ತುಂಬಾ ಕಷ್ಟ ಇದೆ ನಡ್ಸೋಕ್ಕೆ. And 3 days of fashion, continuous fashion, ಯಾರು ನೋಡ್ತಾರೆ ಬಂದ್ಬಿಟ್ಟು ಮೈಸೂರಲ್ಲಿ 3 ದಿನ ಫ್ಯಾಷನ್ ಅಂತ ಹೇಳಿದ್ರು. ಸೊ ಡಿಮೋಟಿವೇಟ್ ಆಗಿ ಮಾಡಬೇಕಾ ಬೇಡವಾ ಅಂತ ಎರಡು ಮನ್ಸು ಇಟ್ಕೊಂಡಿದ್ದೆ. Then first time 2013 ಅಲ್ಲಿ 2 ಡೇಸ್ ಮಾಡಿದೆ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ. 2 days fashion week extravaganza ಅಂತ ಮಾಡಿದ್ವಿ. ಬಟ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಮೈಸೂರಿಗೆ ಬೇಕು ಅಂತ ಜನಕ್ಕೆ ಮೈಸೂರ್ ಅಂತ ಗೊತ್ತಿಲ್ಲದಿರೋರ್ಗೆಲ್ಲಾನು ಫಸ್ಟ್ ಇನಿಷಿಯಲ್ ಅಲ್ಲಿ ಸೂಪರ್ ಮಾಡೆಲ್ಸ್ ನ ಬುಕ್ ಮಾಡಿದಾಗ "वो कहाँ है ಮೈಸೂರ್" ಅಂತ ಕೇಳಿದ್ರು. ಸೊ ಇವತ್ತು ಮೈಸೂರು ಫ್ಯಾಷನ್ ವೀಕ್ ಸೂಪರ್ ಮಾಡೆಲ್ಸ್ ಬುಕ್ ಮಾಡಕ್ ಹೋದ್ರೆ "I am coming, I am coming" ಅಂತಾರೆ, because Mysoreans are very hospitable. They say, ಈಗ ಸೂಪರ್ ಮಾಡೆಲ್ಸ್ ಎಲ್ಲ most of them North Indians ಇದ್ರೆ, ಇದು ನಮ್ಮ ತಾಯಿ ಮನೆ, ತವ್ರ ಮನೆ ಇದು ಅಂತ ಹೇಳ್ತಾರೆ. Because ಅವ್ರಿಗೆ ಊಟ ತಿಂಡಿಯಿಂದ ಹಿಡಿದು ಹೋಗೋ ಟೈಮಲ್ಲಿ ಮೈಸೂರು ಪಾಕ್ ಕೊಟ್ಟ ತಕ್ಷಣ ಫುಲ್ ಖುಷಿಯಾಗಿ. None of the Mysore fashion ಅಂದ್ರೆ ವೀಕ್ಸ್, ಫ್ಯಾಷನ್ ವೀಕ್ಸ್ ಯಾರು ಈ ತರ ಟ್ರೀಟ್ ಮಾಡಲ್ಲ.